ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಶರಣು ವಿಶ್ವವಚನ ಫೌಂಡೇಷನ್ ಆಯೋಜನೆಯ ವಚನ ಕಥಾ ಪ್ರಪಂಚಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಜಂಬೂದ್ವೀಪ ನವಕಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ. ಕೊಲುವನೆಂಬ ಭಾಷೆ ದೇವನದು, ಗೆಲುವನೆಂಬ ಭಾಷೆ ಭಕ್ತನದು. ಸತ್ಯವೆಂಬ ಕೂರಲಗನೆ ತಳೆದುಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಬಸವಣ್ಣನವರ ಈ ವಚನ ಭಕ್ತರ ಮಹಿಮೆಯನ್ನ ತಿಳಿಸುತ್ತದೆ. ಹಾರ್ಡ್ವಿಕ್ ಶಾಲೆ ಹೆಸರು ಕೇಳಿದಿರಲ್ವಾ?
ಕೇಳಿದ್ದೇನೆ.
ಹಾರ್ಡ್ವಿಕ್ ಶಾಲೆಗೆ ಹೇಗೆ ಹೋಗೋದು ಅಂತ ನನಗೆ ದಾರಿ ತಿಳಿಸ್ತೀರಾ?
ಎಲ್ಲಿಂದ ಹಾರ್ಡ್ವಿಕ್ ಶಾಲೆಗೆ ಹೋಗ್ಬೇಕು?
ನಾನು ಬೋಗಾದಿಯಿಂದ ಹೋಗ್ಬೇಕು.
ಬೋಗಾದಿಯಿಂದ ಹಾರ್ಡ್ವಿಕ್ ಶಾಲೆಗೆ ಹೋಗ್ಬೇಕಾದ್ರೆ ಸಿಟಿ ಬಸ್ಸಲ್ಲಿ ಹೋಗಿ ರಾಮಸ್ವಾಮಿ ಸರ್ಕಲ್ ಇಳಿಬೇಕು. ರಾಮಸ್ವಾಮಿ ಸರ್ಕಲ್ ಇಳಿದು ಬಲಭಾಗಕ್ಕೆ ತಿರುಗಿ ಸ್ವಲ್ಪ ದೂರ ಹೋದ್ರೆ ಎಡಭಾಗದಲ್ಲಿರುವುದೇ ಹಾರ್ಡ್ವಿಕ್ ಶಾಲೆ.
ಹೌದಾ? ಈ ರಾಮಸ್ವಾಮಿ ಸರ್ಕಲ್ ಅಂತ ನಾನು ಕೇಳಿದ್ದೀನಿ. ರಾಮಸ್ವಾಮಿ ಸರ್ಕಲ್ ಅಂತ ಹೆಸರು ಯಾಕೆ ಬಂತು ಅಂತ ನಿಮಗೇನಾದ್ರೂ ತಿಳಿದಿದ್ಯಾ?
ಆ ರಾಮಸ್ವಾಮಿ ಸರ್ಕಲ್ ನಾಮಕರಣದ ಹಿಂದೆ ಮೈ ನವಿರೇಳುವಂತಹ ದೇಶ ಪ್ರೇಮದ ಕಥೆ ಇದೆ.
ಹೌದಾ? ಹಾಗಾದ್ರೆ ಆ ಕಥೆಯನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಬೋದಾ?
ಖಂಡಿತ. ಭಾರತಕ್ಕೆ ಹದಿನೈದು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳರಂದು ಸ್ವಾತಂತ್ರ್ಯ ಬಂತು. ಆದರೆ ನಮ್ಮ ಮೈಸೂರು ಅರಸು ಮನೆತನದ ಜಯಚಾಮರಾಜ ಒಡೆಯರ್ ಅವರು ತಮ್ಮ ಅರಸೊತ್ತಿಗೆಯನ್ನ ಬಿಟ್ಟುಕೊಟ್ಟಿರಲಿಲ್ಲ. ಆ ಸಂದರ್ಭದಲ್ಲಿ ಚಳುವಳಿಗಳು, ಹೋರಾಟಗಳು ಪ್ರಾರಂಭ ಆಗುತ್ತೆ. ಗಣತಂತ್ರ ವ್ಯವಸ್ಥೆಗಾಗಿ ಮೂರು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಪ್ಪತ್ನಾಲ್ಕು ಅಕ್ಟೋಬರ್ ಸಾವಿರದ ಒಂಬೈನೂರ ನಲವತ್ತೇಳರವರೆಗೂ ಕೂಡ ಚಳುವಳಿಗಳು, ಹೋರಾಟಗಳು ನಡೀತಾ ಇರ್ತವೆ. ಗಣತಂತ್ರಕ್ಕೆ ಒತ್ತಾಯಿಸಿ ಮೈಸೂರು ಚಲೋ, ಅರಮನೆ ಮುತ್ತಿಗೆ, ಜವಾಬ್ದಾರಿ ಸರ್ಕಾರಕ್ಕೆ ಒತ್ತಾಯ, ಹೀಗೆ ನಾನಾ ಹೆಸರಿನಲ್ಲಿ ಮೈಸೂರಿನಲ್ಲಿ ದೊಡ್ಡ ಆಂದೋಲನವೇ ನಡೆಯೋದಿಕ್ಕೆ ಪ್ರಾರಂಭ ಆಗುತ್ತೆ. ಈ ಆಂದೋಲನದಲ್ಲಿ ಪಾಲ್ಗೊಳ್ಳೋದಿಕ್ಕೆ ಮೈಸೂರಿಗೆ ವಿವಿಧ ಮೂಲೆಗಳಿಂದ ಜನರು ಬಂದು ಸೇರ್ತಾರೆ. ಇಂತಹ ಹೋರಾಟ ಸಂದರ್ಭದಲ್ಲಿ ಶಾಲೆ ಮತ್ತು ಕಾಲೇಜಿನಲ್ಲಿ ಓದ್ತಾ ಇದ್ದಂತಹ ವಿದ್ಯಾರ್ಥಿಗಳು ಕೂಡ ಈ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ತಾರೆ. ಅಂದು ಹದಿಮೂರು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತೇಳು ಮಹಾರಾಜ ಕಾಲೇಜಿನ ಕಡೆಯಿಂದ ಒಂದು ಗುಂಪು, ಬನುಮಯ್ಯ ಕಾಲೇಜಿನ ಕಡೆಯಿಂದ ವಿದ್ಯಾರ್ಥಿಗಳ ಒಂದು ಗುಂಪು, ಈ ಕಡೆ ಆರ್ಡ್ವಿಕ್ ಶಾಲೆಯ ಕಡೆಯಿಂದ ವಿದ್ಯಾರ್ಥಿಗಳ ಒಂದು ಗುಂಪು ಇಂದಿನ ರಾಮಸ್ವಾಮಿ ಸರ್ಕಲ್ ಅಂತ ಕರೀದೇ ಇರುವಂತಹ ಐದು ದ್ವೀಪಗಳ ಒಂದು ಸರ್ಕಲ್ನಲ್ಲಿ ಎಲ್ಲರೂ ಜಮಾವಣೆಗೊಳ್ತಾರೆ. ಜಮಾವಣೆಗೊಂಡು ಅಲ್ಲಿ ಹೋರಾಟ ತುಂಬಾ ಉಗ್ರ ರೂಪವನ್ನ ತಾಳುತ್ತೆ ಅಂತ ಮನಗಂಡಾಗ ಅಂದು ಮೈಸೂರಿನ ಜಿಲ್ಲಾಧಿಕಾರಿಗಳಾಗಿದ್ದಂತಹವರು ನಾಗರಾಜರಾವ್ ಅಂತ. ಆಗ ಚಳುವಳಿಗಳು ಇನ್ನೇನು ಉಗ್ರ ರೂಪ ತಾಳುತ್ತೆ ಅಂದಾಗ ಆ ನಾಗರಾಜರಾವ್ ಎಲ್ಲ ಪೊಲೀಸರನ್ನ ಆದೇಶ ಮಾಡಿ ಆ ಸರ್ಕಲ್ಗೆ ಜಮಾವಣೆಗೊಳ್ಳೋದಿಕ್ಕೆ ಹೇಳ್ತಾರೆ. ಆಗ ಆರ್ಡ್ವಿಕ್ ಶಾಲೆಯಲ್ಲಿ ಎಂಟನೇ ತರಗತಿಯಲ್ಲಿ ಒಂದು ವಿದ್ಯಾರ್ಥಿ ಓದ್ತಾ ಇರ್ತಾನೆ. ಆ ವಿದ್ಯಾರ್ಥಿಯ ಹೆಸರು ರಾಮಸ್ವಾಮಿ. ಆತ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಬಾಣಾವರದ ತಮ್ಮಯ್ಯ ಎನ್ನುವವರ ಪುತ್ರ ಈ ರಾಮಸ್ವಾಮಿ. ಆ ರಾಮಸ್ವಾಮಿ ಅಂದಿನ ವಿದ್ಯಾರ್ಥಿಗಳ ಮುಖಂಡನಾಗಿ ಎಂಟನೇ ತರಗತಿಗೆ ನಾಯಕನಾಗಿ ಗುರುತಿಸ್ಕೊಂಡಿರ್ತಾನೆ. ಆತ ಆ ರಾಮಸ್ವಾಮಿ ಸರ್ಕಲ್ಗೆ ಬರ್ತಾನೆ. ಬಂದು ಅಲ್ಲಿ ಕಂಬವನ್ನ ಏರಿ ಭಾರತ ಧ್ವಜವನ್ನ ಹಾರಿಸ್ತಾ ಇದ್ದಾನೆ. ಆಗ ನಾಗರಾಜರಾವ್ ಬಂದು ಗೋಲಿಬಾರ್ಗೆ ಆದೇಶವನ್ನ ನೀಡ್ತಾರೆ. ಆದೇಶವನ್ನ ನೀಡಿದಾಗ ಆ ರಾಮಸ್ವಾಮಿಯನ್ನ ಬಾವುಟವನ್ನ ಕೆಳಗೆ ಹಾಕುವಂತೆ ಸೂಚಿಸ್ತಾರೆ. ಆದರೆ ರಾಮಸ್ವಾಮಿಗೆ ತನ್ನ ಸ್ವಾಭಿಮಾನವನ್ನೇ ಕೆಣಕಿದಂತೆ ಆಗುತ್ತೆ. ನೀವು ರಿವಾಲ್ವರನ್ನ ಕೆಳಗೆ ಹಾಕಿ, ನಾನು ಬಾವುಟವನ್ನು ಕೆಳಗೆ ಇಳಿಸ್ತೀನಿ ಅಂತ ಹೇಳಿದಾಗ, ಆದರೆ ನಾಗರಾಜರಾವ್ ನನಗೆ ತಿರುಗಿ ಮಾತಾಡ್ತಾ ಇದ್ದಾನಲ್ಲ ಈ ಪುಟ್ಟ ಬಾಲಕ ಅಂತ ಹೇಳಿ ತನ್ನ ಗನ್ನಿಂದ ಶೂಟ್ ಮಾಡ್ತಾರೆ. ಆ ಶೂಟ್ ಮಾಡಿದ ಕೂಡಲೇ ಆ ರಾಮಸ್ವಾಮಿ ಅಲ್ಲೇ ಪ್ರಾಣವನ್ನ ತೆತ್ತಾನೆ. ಆ ಸಂದರ್ಭದಲ್ಲಿ ಕೇವಲ ರಾಮಸ್ವಾಮಿ ಮಾತ್ರ ಅಸುನೀಗೋದಿಲ್ಲ. ಮೈಸೂರಿಂದ ನಂಜನಗೂಡಿಗೆ ಹೋಗ್ಬೇಕಾದ್ರೆ ಕಡಕೊಳ ಅಂತ ಸಿಗತ್ತೆ. ಆ ಕಡಕೊಳದಿಂದ ಚಾಪೆ ಮಾರೋದಿಕ್ಕೆ ತೋರನಾಯ್ಕ ಮತ್ತು ರಂಗ ಅನ್ನೋ ಇಬ್ರು ವ್ಯಕ್ತಿಗಳು ಬಂದಿರ್ತಾರೆ. ಅವರು ಕೂಡ ಈ ಗುಂಡೇಟಿಗೆ ಬಲಿಯಾಗಿ ಪ್ರಾಣವನ್ನ ತೆತ್ತಾರೆ. ರಾಜ್ಯಾದ್ಯಂತ ನಡೆದಂತಹ ಇಂತಹ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಮಾರು ಮೂವತ್ತೇಳು ಮಂದಿ ಹುತಾತ್ಮರಾಗ್ತಾರೆ. ಈ ಘಟನೆ ನಡೆದ ಕೆಲವೇ ದಿನಗಳಲ್ಲಿ ನಮ್ಮ ಮೈಸೂರು ಅರಸು ಮನೆತನದ ಜಯಚಾಮರಾಜ ಒಡೆಯರ್ರವರು ತಮ್ಮ ಅರಸೊತ್ತಿಗೆಯನ್ನ ಗಣತಂತ್ರ ವ್ಯವಸ್ಥೆಗೆ ಬಿಟ್ಟುಕೊಡುತ್ತಾರೆ. ನಂತರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತೇಳು ವಿಜಯದಶಮಿ ದಿನದಂದು ಜವಾಬ್ದಾರಿ ಸರ್ಕಾರ ರಚನೆಯಾಗುತ್ತೆ. ಅಲ್ಲಿಗೆ ಹೋರಾಟಗಳು, ಚಳುವಳಿಗಳು ಮುಕ್ತಾಯವಾಗ್ತವೆ. ಆದರೆ ಆ ಸರ್ಕಲ್ ಹಾಗೆ ಉಳಿದಿರುತ್ತೆ. ಆಗ ಕನ್ನಡ ಚಳುವಳಿ ಹೋರಾಟಗಾರರಾದಂತಹ ನಾಗಲಿಂಗ ಸ್ವಾಮಿ ಅನ್ನೋರು ಇಲ್ಲಿ ರಾಮಸ್ವಾಮಿ ಅನ್ನುವ ಬಾಲಕ ಮೃತಪಟ್ಟಿರೋದ್ರಿಂದ ಈ ಸರ್ಕಲ್ಗೆ ರಾಮಸ್ವಾಮಿ ಸರ್ಕಲ್ ಅಂತ ನಾಮಕರಣ ಆಗ್ಬೇಕು ಅಂತ ಹೋರಾಟವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಹಾಸನದಲ್ಲಿ ಬಾಣಾವರದಲ್ಲಿರುವಂತಹ ರಾಮಸ್ವಾಮಿಯ ಸಂಬಂಧಿಗಳನ್ನ ಕರೆಸಿ ಆ ಸರ್ಕಲ್ನಲ್ಲಿ ಗೌರವ ಸನ್ಮಾನವನ್ನ ಮಾಡ್ತಾರೆ. ಇದರಿಂದ ಎಚ್ಚೆತ್ತಂತಹ ನಗರ ಪಾಲಿಕೆ ಈ ಸರ್ಕಲ್ಗೆ ರಾಮಸ್ವಾಮಿ ಸರ್ಕಲ್ ಅಂತ ನಾಮಕರಣವನ್ನ ಮಾಡುತ್ತೆ. ಅಂದಿನಿಂದ ನಮ್ಮ ಈಗಿರುವಂತಹ ರಾಮಸ್ವಾಮಿ ಸರ್ಕಲ್ಗೆ ರಾಮಸ್ವಾಮಿ ಸರ್ಕಲ್ ಅಂತ ನಾಮಕರಣ ಆಗಿದೆ. ಈ ರಾಮಸ್ವಾಮಿ ಸರ್ಕಲ್ನ ಹಿಂದೆ ಮೈ ನವಿರೇಳುವಂತಹ, ದೇಶ ಪ್ರೇಮವನ್ನ ಉಕ್ಕಿಸುವಂತಹ ಒಂದು ರೋಚಕ ಕತೆ ಇದೆ. ಗೊತ್ತಾಯ್ತಲ್ವಾ ರಾಮಸ್ವಾಮಿ ಸರ್ಕಲ್ನ ನಾಮಕರಣದ ಹಿಂದೆ ಎಂತಹ ದೇಶ ಪ್ರೇಮದ ಕತೆ ಇದೆ ಅಂತ?
ಖಂಡಿತ ಹೌದು ವೀಕ್ಷಕರೇ, ನಮ್ಗೆ ಇಲ್ಲಿವರೆಗೆ ರಾಮಸ್ವಾಮಿ ಸರ್ಕಲ್ ಅಂತ ಯಾಕೆ ನಾಮಕರಣ ಮಾಡಿದ್ರು ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಈ ರಾಮಸ್ವಾಮಿ ಅನ್ನೋರು ಯಾರು ಅನ್ನೋದು ಕೂಡ ನಮಗೆ ಗೊತ್ತಿರಲಿಲ್ಲ. ಇವತ್ತಿನ ಸಂಚಿಕೆಯಲ್ಲಿ ವಚನ ಕುಮಾರಸ್ವಾಮಿರವರು ಬಹಳ ಸೊಗಸಾಗಿ ಅರ್ಥಪೂರ್ಣವಾಗಿ ನಿಮಗೆಲ್ಲರಿಗೂ ರಾಮಸ್ವಾಮಿ ಸರ್ಕಲ್ ಅಂತ ಏಕೆ ಆ ಒಂದು ಹೆಸರು ಬಂತು ಅಂತ ನೀವೆಲ್ಲರೂ ಈ ಸಂಚಿಕೆಯಲ್ಲಿ ತಿಳಿದುಕೊಂಡಿದ್ದೀರಿ ಅಂತ ನಾನಾದರೂ ಭಾವಿಸಿರುತ್ತೇನೆ. ಈ ಒಂದು ಸಂದರ್ಭದಲ್ಲಿ ನನಗೆ ಶ್ರುತಿ ಶೈವ ಅವರು ಬರೆದಿರುವಂತಹ ಒಂದು ದೇಶ ಪ್ರೇಮದ ಒಂದು ಕವನ ನನಗೆ ನೆನಪಿಗೆ ಬರುತ್ತೆ. ಶಕ್ತಿ ಕೈಯಲ್ಲಿರಬೇಕು, ಸಾಧಿಸುವ ಗುರಿ ಛಲವಾಗಿರಬೇಕು, ಆತ್ಮವಿಶ್ವಾಸ ಮನಸ್ಸಲ್ಲಿರಬೇಕು, ಪ್ರೀತಿ ಹೃದಯದಲ್ಲಿರಬೇಕು, ಗೌರವ ದೇಶದ ಮೇಲಿರಬೇಕು, ಸಂಸ್ಕೃತಿಯನ್ನು ಆಚರಿಸುವ ಮನೋಧ್ಯೇಯವಾಗಿರಬೇಕು, ಪ್ರತಿಯೊಬ್ಬರ ಹೃದಯದಲ್ಲೂ ದೇಶ ಪ್ರೇಮ ಹರಿಯಬೇಕು, ಸಮರ್ಪಣಾ ಭಾವ ಮನದಲ್ಲಿ ತುಂಬಿರಬೇಕು. ಅದು ನಮ್ಮ ದೇಶಕ್ಕೆ ನಾವು ಕೊಡುವ ಅಭಿಮಾನದ ಗೌರವ.
ಕೇಳಿದ್ರಲ್ಲ ವೀಕ್ಷಕರೇ, ದೇಶ ನನ್ನದೆನ್ನದೆದೆ ಸುಡುಗಾಡು ಅಂತ ಕವಿವಾಣಿ ಹೇಳುತ್ತೆ. ಆ ರೀತಿ ಪ್ರತಿಯೊಬ್ಬರು ಕೂಡ ದೇಶ ಪ್ರೇಮವನ್ನ ರೂಢಿಸಿಕೊಳ್ಳಬೇಕು. ವಿದ್ಯಾರ್ಥಿಯ ದೆಸೆಯಲ್ಲೇ ಆ ದೇಶ ಪ್ರೇಮ ಅಂಕುರವಾಗಬೇಕು. ಅಂತಹ ದೇಶ ಪ್ರೇಮಿಗಳು ತಾವಾಗಿ ದೇಶವನ್ನ ಕಾಪಾಡುವಂತಹ ಯೋಧರು ತಾವೆಲ್ಲ ಆಗಿ ರೂಪುಗೊಳ್ಳಿ ಅಂತ ಹೇಳ್ತಾ ಈ ದಿನದ ವಚನ ಕಥಾ ಪ್ರಪಂಚಕ್ಕೆ ವಿರಾಮವನ್ನು ಹೇಳ್ತಾ ಇದ್ದೇವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ದೇಶ ನಮಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ದೇಶಕ್ಕೆ ನಾವೇನು ಕೊಟ್ಟಿದ್ದೇವೆ ಅನ್ನೋದು ಬಹಳ ಮುಖ್ಯವಾಗತ್ತೆ. ಬನ್ನಿ, ನಮ್ಮ ದೇಶದ ಮೇಲೆ ನಾವು ಇನ್ನೂ ಹೆಚ್ಚು ಗೌರವವನ್ನ ರೂಢಿಸಿಕೊಳ್ಳೋಣ. ಈ ಕತೆ ನಿಮಗೂ ಇಷ್ಟವಾಗಿದ್ರೆ ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಬಂಧು ಬಾಂಧವರ ಜೊತೆ ಈ ಒಂದು ಕಥೆಯನ್ನ, ವಿಡಿಯೋವನ್ನ ಶೇರ್ ಮಾಡಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಸರ್ವರಿಗೂ ಶರಣು ಶರಣಾರ್ಥಿಗಳು.